ನಮ್ಮ ಕಂಬಳ ಸಮಿತಿಯ ಕಾರ್ಯಾಧ್ಯಕ್ಷರು ನಮ್ಮ ಕಂಬಳಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಮಾಡಿ ಕಂಬಳ ಅಚ್ಚುಕಟ್ಟಾಗಿ ನಡೆಸುವಂಥ ಚಿತ್ತರಂಜನ್ ಭಂಡಾರಿಯವರು ಇದ್ದಾರೆ. ನಮ್ಮ ಕಂಬಳ ಸಮಿತಿಯ ಕೋಶಾಧಿಕಾರಿಯಾದಂಥ ಪ್ರಕಾಶ್ ಶೆಟ್ಟಿ ಪಡುಹಿತ್ಲು ಅವರಿದ್ದಾರೆ. ಜಿಲ್ಲಾ ಕಂಬಳ ಸಮಿತಿಯ ತೀರ್ಪುಗಾರನ ಸಂಚಾಲಕರು ಕಂಬಳ ನಮ್ಮದು ಫೆಬ್ರವರಿ 1 ಮತ್ತು 2ಕ್ಕೆ ಐಕಳಬಾವ ಕಾಂತಾಬಾರೆ ಬೂದಾಬಾರೆ ಜೋಡುಕರೆ ಕಂಬಳ ಭಾಳ ವಿಜೃಂಭಣೆಯಿಂದ ನಡೆಯಬೇಕು ಅಂತ ಈ ಸಲ ನಾವು ತೀರ್ಮಾನ ಮಾಡಿದ್ದೇವೆ. ನಮ್ಮ ಕಂಬಳ ಭಾಳ ಇತಿಹಾಸ ಪ್ರಸಿದ್ಧವಾದಂಥ, ಐತಿಹಾಸಿಕವಾದಂಥ ಮತ್ತು ಸಂಪ್ರದಾಯಬದ್ಧವಾದಂಥ ಒಂದು ಕಂಬಳ. ಇದು ಸುಮಾರು 450 ವರ್ಷಗಳಿಂದ ಹಿಂದಿನ ಕಂಬಳ ಅಂತ ನಮಗೆ ದಾಖಲೆಯಿಂದ ಅದು ತಿಳಿದು ಬಂದಿದೆ. ನಮ್ಮ ಅರಸು ಮನೆತನದ, ಜೈನ ಮನೆತನದಲ್ಲಿ ಮತ್ತು ನಮ್ಮ ಮನೆತನದ ಮೂಲಕ, ಐಕಳಬಾವ ಮನೆತನದ ಮೂಲಕ ಈ ಕಂಬಳ ದೈವ ದೇವರ ಆರಾಧನೆಯೊಂದಿಗೆ ನಡೆಯುವ ಒಂದು ಸಂಪ್ರದಾಯ. ನಮ್ಮ ಕಂಬಳ ಗದ್ದೆಯಲ್ಲೂ ಕೂಡ ಒಂದು ಅತ್ಯಂತ ಸಂಪ್ರದಾಯಬದ್ಧವಾಗಿ ನಮ್ಮ ಆರಾಧನೆ ಮಾಡಿ ಕುದಿ ಕಂಬಳ ಆದ ನಂತರ ಆ ಕಂಬಳದ ಕರೆಗೆ ನಾವು ಇಳಿಯುವಂಥದ್ದು ನಮ್ಮ ಇಳಿಯುವಂತಿಲ್ಲ. ಮತ್ತು ಕಂಬಳದ ದಿನ ನಾವು ಬೆಳಿಗ್ಗೆ ದೈವಾರಾಧನೆಯೊಂದಿಗೆ ಕಂಬಳವನ್ನು ಮುಹೂರ್ತ ಮಾಡ್ತೇವೆ. ನಾಗಾರಾಧನೆ ನಡೀತದೆ, ದೈವಾರಾಧನೆ ನಡೀತದೆ. ಮತ್ತು ಕಾಂತಾಬಾರೆ ಬುಧಾಬಾರೆಯ ಜೋಡು ಪುರುಷರು ಏನಿದ್ದಾರೆ ಅವರದ್ದು ಆರಾಧನೆ ಅವರ ಸ್ಥಾನದಲ್ಲಿ ಕೂಡ ದೈವಸ್ಥಾನದಲ್ಲಿ ನಡೀತದೆ. ಅದರೊಂದಿಗೆ ನಾವು ಮೆರವಣಿಗೆಯೊಂದಿಗೆ ಇಲ್ಲಿಗೆ ಬಂದು ಕಂಬಳದ ಕರೆಗೆ ಪ್ರಸಾದವನ್ನು ಹಾಕಿ ಜಟ್ಟಿ ಕೋಣಗಳನ್ನು ಆ ದಿನ ಬಿಟ್ಟು ಆ ಕಂಬಳವನ್ನು ಪ್ರಾರಂಭ ಮಾಡ್ತೇವೆ. ಕಂಬಳ ಪ್ರಾರಂಭ ಆಗಿ ಕಂಬಳ ಅಂತ್ಯ ಆದ ನಂತರ ಈ ಕಂಬಳದ ಗದ್ದೆಯಲ್ಲಿ ಮತ್ತೆ ಕೋಣಗಳನ್ನು ಈ ಕರೆಯಲ್ಲಿ ಓಡಿಸುವಂತಿಲ್ಲ. ಮತ್ತೆ ಇನ್ನೊಂದು ಕಂಬಳದ ಕುದಿಗೆ ಈ ಕಂಬಳ ಬೇರೆ ಕಂಬಳದಾಗಿ ಆ ಗದ್ದೆಗೆ ಮತ್ತೆ ಕೋಣಗಳು ಇಳಿಯುವ ರೀತಿ ಇಲ್ಲ. ಅಷ್ಟು ಸಂಪ್ರದಾಯಬದ್ಧವಾಗಿ ನಡೆಯುವಂಥ ಈ ಒಂದು ಐತಿಹಾಸಿಕ ಕಂಬಳ ಐಕಳಬಾವ ಕಾಂತಾಬಾರೆ ಬೂದಾಬಾರೆ ಕಂಬಳ. ಸ್ಪರ್ಶವನ್ನು ನೀಡಿ ನಾವು 49 ವರ್ಷ ಈ ಜೋಡು ಕರೆಯಾಗಿ ಆಯಿತು. ಈಗ ಬರುವ 2026ಕ್ಕೆ 50 ವರ್ಷ ಪೂರ್ಣಗೊಳ್ತದೆ. ನಾವು ಈ 49 ವರ್ಷಕ್ಕೆ ಮತ್ತು ಇನ್ನಷ್ಟು ಈ ಕಂಬಳಕ್ಕೆ ಮೆರುಗು ಕೊಡಬೇಕು. ಕಂಬಳ ನಮ್ಮ ರೈತಾಪಿ ವರ್ಗದ ಒಂದು ಜೀವನಾಡಿ ಕ್ರೀಡೆ. ಈ ಕ್ರೀಡೆ ನಮ್ಮ ರಾಷ್ಟ್ರೀಯ ಮಟ್ಟದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಈ ಕಂಬಳಕೂಟ ಒಂದು ವಿಶೇಷವಾದಂಥ ಅದಕ್ಕೊಂದು ನಮಗೆ ಪ್ರಶಂಸೆ ಮತ್ತು ಬಹಳಷ್ಟು ಜನ, ಲಕ್ಷಾಂತರ ಜನ ಈ ಕಂಬಳವನ್ನು ತಮ್ಮ ಮಾಧ್ಯಮದ ಮುಖಾಂತರ ವೀಕ್ಷಣೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಕಂಬಳಕ್ಕೆ ನಾನೊಬ್ಬ ಜಿಲ್ಲಾ ಕಂಬಳ ಸಮಿತಿ ಅಧ್ಯಕ್ಷನಾಗಿ, ಐಕಳಬಾವ ಕಂಬಳ ಸಮಿತಿ ಅಧ್ಯಕ್ಷನಾಗಿ, ನಮಗೆ ಇದೊಂದು ಈ ನಮ್ಮ ಐಕಳಬಾವ ಕಂಬಳ ಒಂದು ಸವಾಲು.
ಯಾಕಂದರೆ ಕಂಬಳವನ್ನು ಶಿಸ್ತುಬದ್ಧವಾಗಿ ನಡಿಬೇಕು ಮತ್ತು ಸಮಯದ ಪಾಲನೆಯೊಂದಿಗೆ ಕಂಬಳ ನಡಿಬೇಕು ಅಂತ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಇದಕ್ಕಾಗಿ ಜಿಲ್ಲಾ ಕಂಬಳ ಸಮಿತಿ ಒಂದು ಯಾವ ಯಾವ ಕಂಬಳ ಯಾವ ರೀತಿ ನಡಿಬೇಕು ಮತ್ತು ಅದೇ ಸಮಯ ಪಾಲನೆ, ನಮ್ಮ ಯಾವ ವಿಭಾಗದ ಕೋಣಗಳಿಗೆ ಎಷ್ಟು ನಿಮಿಷ ಆ ಕೋಣಗಳಿಗೆ ಬಿಡಿಸುವವನಿಗೆ, ಓಡಿಸುವವರಿಗೆ ಆ ಕೋಣ ಗದ್ದೆಗೆ ನಮ್ಮ ಇದಕ್ಕೆ ಗಂತಿಗೆ ಬರುವಂಥ ಸಮಯವನ್ನು ಕೂಡ ನಿಗದಿ ಮಾಡಿದ್ದೇವೆ. ನಾವು ಕಟ್ಟುನಿಟ್ಟಾಗಿ ಈ ಒಂದು ಸಮಯ ಪಾಲನೆಯನ್ನು ನಮ್ಮ ಕಂಬಳದಲ್ಲಿ ಅನುಷ್ಠಾನ ಮಾಡ್ತೇವೆ. ಅನಗತ್ಯ ಕೋಣ ಬಿಡಿಸುವಲ್ಲಿ ವಿಳಂಬ ಆದರೆ ನಾವು ಅದನ್ನು ಕಾಯುವುದಿಲ್ಲ. ಅದಕ್ಕೆ ನಮ್ಮ ಒಂದು ಸಮಿತಿಯನ್ನು ಮಾಡಿದ್ದೇವೆ. ನಾವೊಂದು ಅದಕ್ಕೆ ನಮ್ಮ ಐಕಳಬಾವ ಕಂಬಳ ಸಮಿತಿಯಲ್ಲಿ ಹಿರಿಯರನ್ನೆಲ್ಲ ಸೇರಿಸಿ ಒಂದು ಸಮಿತಿ ಮಾಡಿ ಆ ಗಂತಿನಲ್ಲಿ ಕಂಬಳದ ಕೋಣಗಳನ್ನು ಅನಗತ್ಯ ದಂಡಿಸದೆ, ಸಮಯವನ್ನು ವ್ಯರ್ಥ ಮಾಡದೆ, ಯಾರೇ ಆಗಿರಲಿ, ಎಷ್ಟೇ ಪ್ರಭಾವಿಗಳ ಕೋಣ ಇರಲಿ, ಸಮಯಕ್ಕೆ ಸರಿಯಾಗಿ ಕೋಣಗಳನ್ನು ಬಿಡದಿದ್ದರೆ ನಾವು ಅದಕ್ಕೆ ಮುಂದಿನ ಕ್ರಮವನ್ನು ಕೈಗೊಳ್ತೇವೆ. ಅದನ್ನು ನಾವು ಮತ್ತು ಗಂತಿಗೆ ಬರುವ ಸಂದರ್ಭದಲ್ಲೂ ಕೂಡ ಕೋಣಗಳನ್ನು ಕರೆಯುವ ಸಂದರ್ಭದಲ್ಲಿ ಸಮಯಕ್ಕೆ ಸರಿಯಾಗಿ ನಾವು ನಿಗದಿಪಡಿಸಿದ ಸಮಯಕ್ಕೆ ಸರಿಯಾಗಿ ಕೋಣಗಳು ಬರದಿದ್ದಲ್ಲಿ ಹಿಂದಿನ ಕೋಣಗಳಿಗೆ ಅವಕಾಶವನ್ನು ನೀಡ್ತೇವೆ. ಮತ್ತು ಕೋಣಗಳು ಆ ಗಂತಿನಲ್ಲಿ ವಿಳಂಬ ಆಗಿ ಅನಗತ್ಯ ತೊಂದರೆ ಆದಲ್ಲಿ ನಾವು ಏನು ತೀರ್ಮಾನ ಮಾಡ್ತೇವೆ ಅಂತ ನಾಳ್ದು ಕಂಬಳ ಸಮಿತಿಯ ಬೆಳಿಗ್ಗೆ ಆ ತೀರ್ಮಾನವನ್ನು ಘೋಷಣೆ ಮಾಡ್ತೇವೆ. ಆದ್ದರಿಂದ ಕಂಬಳ ಸಮಯದ ಪಾಲನೆಗೆ ಪ್ರಥಮ ಆದ್ಯತೆ ಐಕಳಬಾವ ಕಾಂತಾಬಾರೆ ಕಂಬಳದಲ್ಲಿ ಬೂದಾಬಾರೆ ಕಂಬಳದಲ್ಲಿ ಮಾಡ್ತೇವೆ. ನಾವು ಈಗಾಗಲೇ ಅನೇಕ ಕಂಬಳಗಳಲ್ಲೂ ವಿಳಂಬ ಆಗಿದೆ ಅಂತ ನಮಗೆ ಭಾಳಷ್ಟು ದೂರುಗಳು ಬಂದಿದೆ. ಮತ್ತು ಜಿಲ್ಲಾಧಿಕಾರಿಯಿಂದ ಕೂಡ ನಮಗೆ ಅವರು ಕೂಡ ನಮಗೆ ತಾಕೀತು ಮಾಡಿದರೆ ಕಂಬಳವನ್ನು ನೀವು ನಿಮ್ಮ ಗೈಡ್ಲೈನ್ಸ್ ಪ್ರಕಾರ, ಸರ್ಕಾರ ಕೊಟ್ಟ ಸೂಚನೆಯ ಪ್ರಕಾರ ನಡೆಸಬೇಕು ಅಂತ. ಆದ್ದರಿಂದ ನಾವು ಭಾಳಷ್ಟು ನಮಗೆ ಪ್ರಯತ್ನ ಮಾಡ್ತಾ ಇದ್ದೇವೆ ಕಂಬಳ. ಯಾಕೆಂದರೆ ಒಂದಿಷ್ಟು ತಾಂತ್ರಿಕ ದೋಷ ಕೂಡ ಇದೆ. ಕಂಬಳದ ಕೋಣಗಳು ಜಾಸ್ತಿ ಆಗಿದೆ. ನಾವು ಮುಂಚೆ 100, 150, 170 ಅಂದರೆ ಭಾಳ ಕೋಣಗಳು, ಈಗ 280 ಕೋಣಗಳವರೆಗೆ ಮುಟ್ಟಿದೆ. ಎಲ್ಲ ಯುವಕರು ಮತ್ತು ಜಾಸ್ತಿಯಾಗಿ ಮಹಿಳೆಯರು ಕೂಡ ಈಗ ಕೋಣಗಳನ್ನು ಕಟ್ಟಿ ಓಡಿಸುವಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ಇದರಲ್ಲಿ ಯುವಕರು ಜಾಸ್ತಿ ಆಕರ್ಷಿತರಾಗಿ ಕೋಣಗಳನ್ನು ಸಾಕಿ ಕೋಣ ಕಟ್ಟುವಂಥದ್ದು ಬೊಂಬಾಯಿಯ ಉದ್ದಿಮೆದಾರರು, ಪೂನಾದವರು, ಬ್ಯಾಂಗ್ಳೂರಿನವರು, ಈಗೆಲ್ಲ ದೊಡ್ಡ ದೊಡ್ಡ ಉದ್ದಿಮೆದಾರರು ಕೂಡ ಈಗ ಇದಕ್ಕೆ ಕಂಬಳ ಕ್ಷೇತ್ರಕ್ಕೆ ಕಾಲಿಟ್ಟಿದ್ದಾರೆ. ಆದ್ದರಿಂದ ಈ ಕಂಬಳ ಕ್ಷೇತ್ರ ಅತ್ಯಂತ ಏನು ನಮ್ಮದು ಹಿರಿಯರು ಇದಕ್ಕೊಂದು ಅಡಿಪಾಯವನ್ನು ಹಾಕಿದ್ದಾರೆ, ಅದನ್ನು ಮುಂದುವರಿಸಿಕೊಂಡು ಹೋಗುವಂಥ, ಎಲ್ಲೂ ಕೂಡ ಕುಲುಷಿತ ಆಗಬಾರ್ದು. ಕಂಬಳ ಕ್ಷೇತ್ರದಲ್ಲಿ ದ್ವೇಷ ಅಸೂಯೆ ಇರಬಾರ್ದು, ಬಡವ ಬಲ್ಲಿದನೆಂಬ ಭೇದ ಇರಬಾರ್ದು, ಎಲ್ಲರೂ ಜಾತಿ ಭೇದ ಇರಬಾರ್ದು. ನಾವೆಲ್ಲ ಸೇರಿ ಪಕ್ಷ ಭೇದ ಮರೆತು ಎಲ್ಲರೂ ಸೇರಿ ಈ ಕಂಬಳವನ್ನು ನಾವು ನಡೆಸ್ತೇವೆ. ಆದ್ದರಿಂದ ಇದೊಂದು ಕ್ರೀಡಾ ಮನೋಭಾವನೆಯಿಂದ ಆಗಬೇಕು. ಇದಕ್ಕೆ ಎಲ್ಲ ಕೆಲವು ಕಡೆ ಸಣ್ಣ ಪುಟ್ಟ ಘರ್ಷಣೆ ಎಲ್ಲ ನಡೀತಾ ಇರೋದು, ಅದಕ್ಕೆಲ್ಲ ನಾವು ಅವಕಾಶ ನೀಡಬಾರ್ದು ಅಂತ ಈಗಾಗಲೇ ನಾವು ತಿಳಿಸಿದ್ದೇವೆ. ಆದ್ದರಿಂದ ಕಂಬಳ ಇಂಥ ಒಂದು ಕ್ರೀಡೆ ಮತ್ತೊಂದಿಲ್ಲ. ಈ ಎಲ್ಲ ಕಡೆಯಲ್ಲೂ ಕೂಡ ಈಗ ಐಕಳ ಹರೀಶ್ ಶೆಟ್ಟಿ ನಮ್ಮ ಐಕಳದವರು, ಅವರಿಗೂ ಬೊಂಬಾಯಲ್ಲಿ ಕಂಬಳ ಮಾಡಬೇಕೆಂಬ ಭಾವನೆ ಉಂಟು. ಆದರೆ ತಾಂತ್ರಿಕ ಕೆಲವು ದೋಷಗಳು ಇದೆ. ಅಲ್ಲಿ ಸರ್ಕಾರ ಪರವಾನಗಿ ಕೊಡಬೇಕು, ನಮ್ಮ ಇಲಾಖೆ ಅವಕಾಶ ಕೊಡಬೇಕು, ಅಲ್ಲಿ ಕೊಂಡೋಗುವಂಥ ಸಂದರ್ಭದಲ್ಲಿ ಏನೆಲ್ಲ ಅನಾಹುತ ಆಗದಂತೆ ನೋಡ್ಕೊಳ್ಬೇಕು. ಒಂದು ಕಡೆ ಪೇಟದವರು ಬೆಂಗಳೂರು ಕಂಬಳ ಮಾಡಿದ್ದಕ್ಕೆ ಪೇಟ ಇದನ್ನು ಹಾಕಿದ್ದಾರೆ, ದಾವೆ ಹೂಡಿದ್ದಾರೆ. ಅದಕ್ಕೆ ಕೋಣಗಳಿಗೆ ಬಹಳ ತೊಂದರೆ ಆಗ್ತದೆ, ತ್ರಾಸ ಆಗ್ತದೆ ಅಂತ. ಆದ್ದರಿಂದ ನಾವು ಕಂಬಳ, ತುಳುನಾಡಿನ ಕಂಬಳವನ್ನು ತುಳುನಾಡಿನಲ್ಲಿ ವಿಜೃಂಭಣೆಯಿಂದ ಏನೆಲ್ಲ ನಡೆಸಬೇಕು ಅದನ್ನು ನಾವು ನಡೆಸಲಿಕ್ಕೆಲ್ಲ ಅವಕಾಶವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಎಲ್ಲ ಅಂತಿಮ ಹಂತದ ತಯಾರಿ ನಡೆದಿದೆ. ವಿಶೇಷವಾಗಿ ನಾಳ್ದು ಬೊಂಬಾಯಿಯ ನಮ್ಮ ಸಾರಿಗೆ ಸಚಿವರಾದಂಥ, ಮಹಾರಾಷ್ಟ್ರದ ಸರ್ಕಾರದ ಸಾರಿಗೆ ಸಚಿವರಾದಂಥ ಪ್ರತಾಪ್ ಸರ್ನಾಯ್ಕ್ ಜಿ ಅವರು ಈ ಕಂಬಳಕ್ಕೆ ಆಗಮಿಸ್ತಾ ಇದ್ದಾರೆ. ನಮ್ಮ ಸಭಾಧ್ಯಕ್ಷರು, ಕರ್ನಾಟಕ ಸರ್ಕಾರದ ಸಭಾಧ್ಯಕ್ಷರು ಆದಂಥ ಹಾಗೂ ಕಂಬಳ ಸ್ವತಃ ಕಂಬಳ ನಡೆಸುವವರಾದಂಥ UT Khader ಅವರು ಕೂಡ ಕಂಬಳಕ್ಕೆ ಆಗಮಿಸ್ತಾ ಇದ್ದಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು ಈ ಕಂಬಳಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಬೇಲೂರು ಕ್ಷೇತ್ರದ ಶಾಸಕರಾದಂಥ ಗೋಪಾಲಕೃಷ್ಣ ಅವರು, ನಮ್ಮ ಸಂಸದರಾದ ಬ್ರಿಜೇಶ್ ಚೌಟ್ರವರು, ಕ್ಷೇತ್ರದ ಶಾಸಕರಾದಂಥ ಉಮಾನಾಥ್ ಕೋಟ್ಯಾನ್ರವರು ಮತ್ತು ಅನೇಕ ಉದ್ಯಮಿಗಳು ನಮ್ಮ ಈ ಕಂಬಳಕ್ಕೆ ನಾಳ್ದು ಆಗಮಿಸ್ತಾ ಇದ್ದಾರೆ. ಅದರೊಂದಿಗೆ ನಮ್ಮ ಸಹಕಾರಿ ಕ್ಷೇತ್ರದಲ್ಲಿ ಅದ್ವಿತೀಯವಾಗಿ ಸಾಧನೆ ಮಾಡಿದಂಥ, ನಮ್ಮ ಸಹಕಾರಿಗಳಿಗೆ ಒಂದು ರೀತಿಯಲ್ಲಿ ಪ್ರೇರಣೆ ಆದಂಥ ಹಾಗೂ ಪ್ರತಿ ಕಂಬಳಕ್ಕೂ ಇಂದು ತನ್ನ ವಿಶೇಷ ಸಹಕಾರವನ್ನು ನೀಡಿ ಆ ಕಂಬಳವನ್ನು ಪೋಷಿಸುತ್ತಿರುವಂಥ ನಮ್ಮ ಐಕಳಬಾವ ಕಂಬಳ ಸಮಿತಿಯ ಗೌರವಾಧ್ಯಕ್ಷರಾದಂಥ ಸನ್ಮಾನ್ಯ ಸಹಕಾರ ರತ್ನ ಡಾಕ್ಟರ್ MN Rajendra Kumar ಅವರಿಗೆ ಸಹಕಾರಿ ವೀರ ಪ್ರಶಸ್ತಿ ನೀಡಿ ನಾವು ಅದಕ್ಕೆ ಒಂದು ರೀತಿಯಲ್ಲಿ ಅದನ್ನು ನಾವು ಅವರಿಗೆ ಪುರಸ್ಕಾರವನ್ನು ನೀಡಲಿಕ್ಕಿದ್ದೇವೆ. ಅದರೊಂದಿಗೆ ರವಿಶಾಸ್ತ್ರಿಯವರು, ನಮ್ಮ ಕ್ರಿಕೆಟಿಗ, ಮಾಜಿ ಭಾರತದ ಕ್ಯಾಪ್ಟನ್ ಆದಂಥ ರವಿಶಾಸ್ತ್ರಿ ಅವರು ಕೂಡ ಆದಿತ್ಯವಾರ ಈ ಕಂಬಳಕ್ಕೆ ಬರುವಂಥ ಸಂಭವ ಇದೆ ಅಂತ ಈಗಾಗಲೇ ಅವರು ಸೂಚನೆ ಕೊಟ್ಟಿದ್ದಾರೆ.
ಕೆಲವು ನ್ಯಾಯಾಧೀಶರುಗಳು ಕೂಡ ಈ ಕಂಬಳ ವೀಕ್ಷಣೆಗೆ ಆಗಮಿಸುವಂಥದ್ದು ಹಾಗೂ ನಮ್ಮ ತುಳು ಮತ್ತು ಕನ್ನಡದ ಚಲನಚಿತ್ರ ನಟ ನಟಿಯರು ಕೂಡ ಹಲವಾರು ಮಂದಿ ಈ ಕಂಬಳಕ್ಕೆ ಆಗಮಿಸಿ ನಮಗೆ ಮೆರುಗು ನೀಡಲಿಕ್ಕಿದ್ದಾರೆ. ಖ್ಯಾತ ನಮ್ಮ ಸಂಗೀತ ನಿರ್ದೇಶಕರಾದಂಥ ಗುರುಕಿರಣ್ ಅವರು ಈ ಕಂಬಳದ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕಿದ್ದಾರೆ. ವಿಶೇಷವಾಗಿ ನಮ್ಮ ಕಂಬಳ ಸಮಿತಿಯ ಗೌರವ ಅಧ್ಯಕ್ಷರು, ನಮ್ಮ ಈ ಕಂಬಳ ಸಮಿತಿ ಇಷ್ಟೊಂದು ಅಚ್ಚುಕಟ್ಟಾಗಿ ಆಗಬೇಕಾದ್ರೆ ನಮ್ಮ ಮುಂಬೈ ಸಮಿತಿಯಲ್ಲಿ ಹಾಗೂ ನಮ್ಮ ಐಕಳ ಸಮಿತಿಯಲ್ಲಿ ವಿಶೇಷವಾಗಿ ನಮಗೆಲ್ಲ ಮಾರ್ಗದರ್ಶಕರಾಗಿರುವಂಥ ಐಕಳ ಹರೀಶ್ ಶೆಟ್ಟಿ ಅವರು ಕೂಡ ಆ ಬೆಳಿಗ್ಗೆ ಮತ್ತು ಸಾಯಂಕಾಲದ ಎರಡೂ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ನಮ್ಮ ಬೊಂಬಾಯಿ ಸಮಿತಿಯ ಅಧ್ಯಕ್ಷರಾದಂಥ ಕುಶಲ್ ಭಂಡಾರಿ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಈ ಕಂಬಳ ನಾವು ಇದನ್ನು ವಿಶೇಷವಾಗಿ ಎಲ್ಲರ ಈ ಒಂದು ವಿಶೇಷ ಆಕರ್ಷಿತರಾಗಿ ಮತ್ತು ಈ ಕಂಬಳಕ್ಕೆ ಹೊಸ ಮೆರುಗನ್ನು ನೀಡಬೇಕು ಮತ್ತು ಮುಂದಿನ 50 ವರ್ಷಕ್ಕೆ ಜೋಡುಕರೆ ಕಂಬಳಾಗಿ 50 ವರ್ಷ ಆಗಿರುವುದಕ್ಕಾಗಿ ನಾವೊಂದು ಭಾಳ ಸುಂದರವಾದಂಥ ವೇದಿಕೆ ಮತ್ತು ಸಮುದಾಯ ಭವನ ಒಂದರಲ್ಲಿ ಬರುವ ರೀತಿಯಲ್ಲಿ ಸಾರ್ವಜನಿಕರ ಉಪಯೋಗಕ್ಕಾಗಿ ಸುಮಾರು 55 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಬೇಕು ಅಂತ ಕೂಡ ನಾವು ಈಗಾಗಲೇ ತೀರ್ಮಾನ ಮಾಡಿ ಆಮಂತ್ರಣ ಪತ್ರಿಕೆಯಲ್ಲಿ ನಾವೆಲ್ಲ ಅದರ ನೀಲಿ ನಕಾಶೆಯನ್ನು ಮಾಡಿದ್ದೇವೆ. ನಮ್ಮ ಐಕಳಬಾವದ ದೈವಸ್ಥಾನ, ನಾಗದೇವಸ್ಥಾನ ಮತ್ತು ಕಾಂತಾಬಾರೆ ಬೂದಾಬಾರೆ ದೈವಸ್ಥಾನದ ಜೀರ್ಣೋದ್ಧಾರವನ್ನು ಕೂಡ 50ನೇ ವರ್ಷದ ಕಾರ್ಯಕ್ರಮದಲ್ಲಿ ಎಲ್ಲ ಇದನ್ನು ಮಾಡಬೇಕು ಎಂಬ ಬಗ್ಗೆ ಕೂಡ ನಮ್ಮ ಕುಟುಂಬಿಕರು ಮತ್ತು ಊರವರು ಎಲ್ಲರ ಸಹಕಾರದಿಂದ ಅದನ್ನು ಮಾಡುವಂಥದ್ದನ್ನು ಕೂಡ ನಾವು ತೀರ್ಮಾನವನ್ನು ನಮ್ಮ ಯಜಮಾನರು ಹಾಗೂ ನಮ್ಮ ತೀರ್ಮಾನ ಮಾಡಿದ್ದೇವೆ. ಅದೇ ರೀತಿ ಬೆಳಗಿನ ಕರೆ ಉದ್ಘಾಟನೆಯನ್ನು ನಮ್ಮ ಆಧ್ಯಾತ್ಮಿಕ ಧರ್ಮಗುರುಗಳು ಹಾಗೂ ನಮ್ಮ ಪ್ರತಿ ವರ್ಷ ನಮಗೆ ಬೆಳಗ್ಗಿನ ಕಾರ್ಯಕ್ರಮದಲ್ಲಿ ಬಂದು ಕರೆಯನ್ನು ಉದ್ಘಾಟನೆ ಮಾಡಿ ನಮ್ಮ ಕಂಬಳ ಇಷ್ಟು ವಿಜೃಂಭಣೆಯನ್ನು ನಡೆಸಲಿಕ್ಕೆ ಆಶೀರ್ವಚನವನ್ನು ನೀಡಲಿಕ್ಕಿದ್ದಾರೆ ನಮ್ಮ ಶ್ರೀ ಶ್ರೀ ಚಂದ್ರಶೇಖರ್ ಸ್ವಾಮೀಜಿಯವರು. ಅವರ ಆಶೀರ್ವಾದ ಮತ್ತು ಅದಾನಿ ಸಮೂಹ ಸಂಸ್ಥೆಯ ಜಂಟಿ ಅಧ್ಯಕ್ಷರಾದಂಥ ಕಿಶೋರ್ ಆಳ್ವಾರವರು ಹಾಗೂ ಜಿ ಶಂಕರ್ ಅವರು, MRGಯ CMD ಆದಂಥ ಪ್ರಕಾಶ್ ಶೆಟ್ಟಿಯವರು, ಇವರೆಲ್ಲ ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಕನ್ಯಾನ ಸದಾಶಿವ ಶೆಟ್ಟಿಯವರು, KM ಶೆಟ್ಟಿಯವರು, ಅನಂತ ಅಸ್ರಾಣ್ರವರು, ಹೀಗೆ ನಾವು ಆಮಂತ್ರಣ ಪತ್ರಿಕೆಯಲ್ಲೆಲ್ಲ ಇದ್ದಾರೆ. ಎಲ್ಲ ಅತಿಥಿ ಅಭ್ಯಾಗತರ ಎಲ್ಲರೂ ಸೇರಿ ಈ ಕಾರ್ಯಕ್ರಮದ ನಮ್ಮ ಗಣೇಶ್ ಭಟ್ರು, ನಮ್ಮ ಏಳಿಂಜೆ ದೇವಸ್ಥಾನದ್ದು, ಮತ್ತು ಕುಂಜಾಲ್ ಪ್ರಭಾಕರ್ ಶೆಟ್ಟಿಯವರು, ಮತ್ತು ಹೀಗೆ
ಊರಿನ ಒಂದು ಘನಸ್ಥಿತಿಗೆ, ಈ ಊರಿನ ಕಂಬಳದ ಘನಸ್ಥಿತಿಗೆ ಅದನ್ನು ಉಳಿಸುವಲ್ಲಿ ಡಾಕ್ಟರ್ ದೇವಪ್ರಸಾದ್ ಶೆಟ್ಟರ ಹಾಗೆ ನಮ್ಮ ಚಿತ್ತರಂಜನ್ ಭಂಡಾರಿ ಆಗಲಿ, ಮುಂಬೈ ಸಮಿತಿ ಆಗಲಿ, ಊರಿನ ಸಮಿತಿ ಆಗಲಿ, ಎಲ್ಲರೂ ಅದಕ್ಕೆ ಕಾರಣೀಭೂತರು. ಈಗ ನಮ್ಮ ವಿಜಯಣ್ಣ ಕೂಡ ಇದರ ಕಂಬಳದ ಮಾಹಿತಿ ಇದ್ದವರು. ನಾವೆಲ್ಲ ಚಿಕ್ಕಂದಿನಿಂದ ಕಂಬಳಕ್ಕೆ ಹೋಗ್ತಿದ್ದೆವು. ಆದರೆ ಇಂಥ ಒಂದು ಎಲ್ಲ ರೀತಿಯ ಲೀಡರ್ಸನ್ನು, ಎಂ.ಎನ್. ರಾಜೇಂದ್ರ ಕುಮಾರ್ ಆಗಲಿ, ಚಂದ್ರಶೇಖರ್ ಸ್ವಾಮೀಜಿಯವರಾಗಲಿ, ಈ ಸಲ ಮಹಾರಾಷ್ಟ್ರದ ನಮ್ಮ ಮಂತ್ರಿಯವರಾಗಲಿ, ಎಲ್ಲ ಧರ್ಮದವರನ್ನು ಒಟ್ಟುಗೂಡಿಸಿ ನಡೆಯುವಂಥ ಈ ಕಾರ್ಯಕ್ರಮ ನಾಡ್ದು ಯಶಸ್ವಿಯಾಗಿ ನಡೆಯಲಿ. ನಾವು ನಂಬಿದಂಥ ಎಲ್ಲ ದೈವ ದೇವರು, ಈ ಮಣ್ಣಿನ ಶಕ್ತಿ ಅದಕ್ಕೆಲ್ಲ ಆಶೀರ್ವಾದ ನೀಡಲಿ. ದೇವಪ್ರಸಾದ್ ಶೆಟ್ಟರ ನೇತೃತ್ವದಲ್ಲಿ ನಾವು ಎಂದಿಗೂ ಅವರೊಟ್ಟಿಗೆ ಇದ್ದೇವೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡುತ್ತೇವೆ.
ಮಾಧ್ಯಮ ಮತ್ತು ಯುವಜನಾಂಗ ಮಾಡ್ತಾ ಇದ್ದ ಹಾಗೆಯೇ ನಮ್ಮ ದಾನಿಗಳು ಈಗ ಪ್ರತಿ ವರ್ಷ ಹರೀಶಣ್ಣ ಹೇಳ್ತಾ ಇದ್ರು, ಪ್ರತಿ ವರ್ಷ ನಮ್ಮಿಂದ ಏನಾಗಬೇಕು ಅಂತ ಹೇಳಿ ಅಂತ. ಹಾಗೇನೆ ಮುಂಬೈ ಸಮಿತಿ, ಹಾಗೇನೆ ನಮ್ಮ ಅದಾನಿ ಫೌಂಡೇಶನ್, ಹಾಗೇನೆ ಚಂದ್ರಶೇಖರ ಸ್ವಾಮೀಜಿಯವರು, ನಮ್ಮ ಗೌರವಾಧ್ಯಕ್ಷರಾದಂಥ ರಾಜೇಂದ್ರ ಕುಮಾರ್ ಸರ್, ಹಾಗೆ ಎಲ್ಲರ ಒಂದು ಸಹಕಾರದಿಂದ ಐಕಳೋತ್ಸವ ಅಂತ ಹೇಳುವಂಥದ್ದು ಐಕಳದಲ್ಲಿ ಒಂದು ಜಾತ್ರೆಯಾಗಿದೆ. ಮನೆ ಮನೆಯಲ್ಲಿ ಎಲ್ಲರಿಗೂ ಖುಷಿಯ ಒಂದು ಸಂಭ್ರಮ. ಈ ಸಂಭ್ರಮಕ್ಕೆ ಕಾರಣ ಮಾಧ್ಯಮ ಅಂತ ಹೇಳುವುದರೊಂದಿಗೆ ಕಂಬಳ ಸಮಿತಿ ಮತ್ತು ಜಿಲ್ಲಾ ಕಂಬಳ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದವರಿಗೆಲ್ಲ ಒಂದೇ ಮಾತಿನಲ್ಲಿ ಧನ್ಯ.
5-5 ಲಕ್ಷ ರೂಪಾಯಿ ಮಾಡೋದಾಗಿ ಮುಖ್ಯಮಂತ್ರಿಯವರು ಆದೇಶ ಮಾಡಿದ್ದಾರೆ. ಪ್ರವಾಸೋದ್ಯಮ ಇಲಾಖೆಯಿಂದ ಕೂಡ ಆದೇಶ ಆಗಿದೆ. ಕೆಲವೇ ದಿನಗಳಲ್ಲಿ ಆ ಹಣ ಆಯಾ ನಾವು 24 ಕಂಬಳದ ಪಟ್ಟಿಯನ್ನು ಸರ್ಕಾರಕ್ಕೆ ಒದಗಿಸಿದೆ ಅದು.
ಕಂಬಳ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಒಂದು ಇದರಲ್ಲಿ ಸಹಭಾಗಿತ್ವದಲ್ಲಿ ಬಿಡುಗಡೆಗೊಳಿಸಲಿಕ್ಕಿದ್ದಾರೆ ಸನ್ಮಾನ್ಯ ಹರೀಶಣ್ಣ.